ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಮತ್ತು ನಗರಸಭೆ ಶಿಡ್ಲಘಟ್ಟದ ವತಿಯಿಂದ ಅಂಜನಾದ್ರಿ ಕಾಂಪ್ಲೆಕ್ಸ್ನಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ಪೌರಕಾರ್ಮಿಕರು ಮಳೆ, ಚಳಿ, ಗಾಳಿಯನ್ನು ಲೆಕ್ಕಿಸದೆ ನಗರ ಸ್ವಚ್ಛತೆ ಕಡೆ ಗಮನ ಹರಿಸುತ್ತಿದ್ದಾರೆ. ನಗರ ಸುಂದರವಾಗಿ ಕಾಣಲು ಅವರ ಸೇವೆ ಬಹಳ ಮುಖ್ಯ. ಪೌರಕಾರ್ಮಿಕರು ಜನರ ಆರೋಗ್ಯವನ್ನು ಕಾಪಾಡುವ ವೈದ್ಯರಂತೆ ಅವರನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು. ಪೌರಕಾರ್ಮಿಕರು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿ ಮಕ್ಕಳಿಗೆ ಶಿಕ್ಷಣ ನೀಡಿ ಮುಖ್ಯವಾಹಿನಿಗೆ ತರಲು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಭಾಸ್ಕರ್, ಎಡಬ್ಲ್ಇ ಮಾಲಿನಿ, ನಗರಸಭಾ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ, ಪೌರಾಯುಕ್ತೆ ಅಮೃತಾಜಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಬಂಕ್ ಮುನಿಯಪ್ಪ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಮೇಲೂರು ಮಂಜುನಾಥ್, ತಾದೂರು ರಘು, ನಗರಸಭಾ ಸದಸ್ಯರು ಕೃಷ್ಣಮೂರ್ತಿ, ಅನಿಲ್ ಕುಮಾರ್, ಲಕ್ಷ್ಮಣ್, ಮಂಜುಸ್ವಾಮಿ, ಶಿವಮ್ಮ, ಮುನಿರಾಜ್, ವಸಂತ್, ಬಾಲಕೃಷ್ಣ, ಮೊಹಮ್ಮದ್ ಆಸಿಫ್, ಸುರೇಶ್, ನಂದು, ರಘು, ಗುತ್ತಿಗೆದಾರ ವಿಜಯ್ ಕುಮಾರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರು ವೆಂಕಟಪತಿ, ಮಗಲಾಡಿಪ ನಂಜಪ್ಪ, ಮುನಿರಾಜು, ಎನ್ಟಿಆರ್, ಪೌರ ಸಂಘದ ಅಧ್ಯಕ್ಷ ಕುಮಾರ್, ಸಹಾಯಕ ಕಾರ್ಯಪಾಲಕ ಗಂಗಾಧರ್ ಹಾಗೂ ಪೌರ ಕಾರ್ಮಿಕರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಯಾವ ರೀತಿ ನಾವು ಮಾಡ್ಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಇಡೀ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಏನು ಇವತ್ತು ಹನ್ನೆರಡು ಸಾವಿರದ ಎಂಟುನೂರು ಮನೆಗಳಿಗೆ ಇವತ್ತು ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕನ್ನೋ ಉದ್ದೇಶದಿಂದ ಅಮೃತ ಟೂ ಯೋಜನೆಯಲ್ಲಿ ಇವತ್ತು ಸುಮಾರು ತೊಂಬತ್ತೆರಡು ಕೋಟಿ ತೊಂಬತ್ತೆರಡು ಕೋಟಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಇವತ್ತು ಅನುದಾನವನ್ನು ಇವತ್ತು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದೆ. ಅದೇ ರೀತಿ ಇವತ್ತು ಮುಂದಿನ ನಲವತ್ತು ವರ್ಷಗಳ ಒಂದು ಭವಿಷ್ಯದಲ್ಲಿ ಗಮನದಲ್ಲಿಟ್ಕೊಂಡು ಇವತ್ತು ಯು ಜಿ ಡಿ ಮಾಡ್ತಕ್ಕಂಥ ಕೆಲಸ ಇವತ್ತು ಈಗಾಗಲೇ ಮೂವತ್ತೆಂಟು ಕೋಟಿ ಟೆಂಡರ್ ಆಗಿದೆ. ಪ್ರತಿ ಮನೆಗೂ ಯು ಜಿ ಡಿ ಕೊಡ್ತಕ್ಕಂಥ ಕೆಲಸ ಇವತ್ತು ವಾರ್ಡ್ ನಂಬರ್ ಒಂದರಿಂದ ಪ್ರಾರಂಭ ಆಗಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ಈ ನಗರಸಭೆ ವ್ಯಾಪ್ತಿಯಲ್ಲಿ ನಗರ ನಗರಸಭೆ ಕಚೇರಿಯಲ್ಲಿ ಇವತ್ತು ಸುಮಾರು ನೂರೈವತ್ತು ಜನ ಇವತ್ತು ಪೌರ ಕಾರ್ಮಿಕರು ಮತ್ತು ನಗರಸಭೆ ಅಧಿಕಾರಿಗಳು ತಾವು ಏನು ಇವತ್ತು ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರೋ ತಾವೆಲ್ಲರೂ ಒಗ್ಗಟ್ಟಾಗಿ ತಾವು ಈ ನಗರಸಭೆಯನ್ನು ಅಭಿವೃದ್ಧಿಪಡಿಸಬೇಕು. ಈ ನಗರಸಭೆಯಲ್ಲಿ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅನ್ನೋಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿದಾಗ ನಗರದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಗಮನ ತರಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಒಂದು ಜವಾಬ್ದಾರಿ ಇವತ್ತು ಪ್ರತಿಯೊಬ್ಬ ಜ ಜನಪ್ರತಿನಿಧಿಗಳು ಏನಿವತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು, ವಿಶೇಷವಾಗಿ ಇವತ್ತು ಪೌರ ಕಾರ್ಮಿಕರು ಮತ್ತು ನಗರಸಭೆ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಏನಿವತ್ತು ನಮ್ಮ ಪೌರ ಕಾರ್ಮಿಕರು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳಾಗ್ಬೋದು, ಇಲ್ಲ ಅವ್ರಿಗೆ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣಕ್ಕಾಗ್ಬೋದು, ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ ಕೊಡಲಿಕ್ಕೆ ನಾನು ಪ್ರಾಮಾಣಿಕತೆಯಿಂದ ಈ ಒಂದು ಕೆಲಸ ಮಾಡ್ತೀನಿ ಅಂತ ವೇದಿಕೆ ಮುಖಾಂತರ ತಮ್ಮೆಲ್ಲರ ಗಮನ ತರ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆ ಇವತ್ತು ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ತಾವೇನಿದ್ದೀರೋ ತಾವೆಲ್ಲರೂ ಹೆಚ್ಚಿನ ಜವಾಬ್ದಾರಿ ತಗೊಂಡು ಇವತ್ತು ನಗರದಲ್ಲಿ ಸ್ವಚ್ಛತೆ, ಕುಡಿಯೋ ನೀರು, ದೀಪ ಇವೆಲ್ಲಕ್ಕೂ ಹೆಚ್ಚಿನ ಗಮನವನ್ನು ಹರಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
ದೇಶದ ಕಾರ್ಮಿಕರು ಬೆನ್ನೆಲುಬು ಅಂತಾರೆ, ಅದ್ರ ಜೊತೆಗೆ ಕಾರ್ಮಿಕರು ದೇವರಿಗೆ ಸಮಾನರು ಅಂತ ಹಿರಿಯ ಹಿರಿಯರು ಎಲ್ಲ ಹೇಳ್ತಾರೆ. ಅವರು ದೇವ್ರಿಗೆ ಸಮಾನರೇ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಬರ್ತಾರೆ, ತನ್ನ ಮನೆ ಕಾರ್ಯಗಳನ್ನು ಬಿಟ್ಟು ನಮ್ಮ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಕ್ಕಂಥ ಪಬ್ಲಿಕ್ ಕೆಲಸ ಮಾಡಕ್ ಬರ್ತಾರೆ. ಅವ್ರಿಗೆ ಸಂಬಳನೂ ಅಲ್ಲ, ಇನ್ನೊಂದು ಅಲ್ಲ, ಅವ್ರಿಗೆ ಎಷ್ಟು ಕೊಟ್ಟರು ಸಾಕಾಗಲ್ಲ ಅಂತಲ್ಲ. ಬಟ್ ಅವ್ರು ಮಾಡ್ತಕ್ಕಂಥ ಹೆಣ್ಣು ಮಕ್ಳು, ಹೆಚ್ಚು ವಯಸ್ಸಾದ ತಾಯಿಯಂದ್ರು, ನಾನು ನೋಡ್ತಾ ಇರ್ತೀನಿ ಅವ್ರನ್ನೆಲ್ಲ, ಪಾಪ ಮಾತಾಡಿಸ್ತೀನಿ ನಾನು ಅವ್ರನ್ನ ಕೂಡ. ಬಟ್ ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಅವ್ರನ್ನ ಗೌರವಿಸ್ಬೇಕು, ಪ್ರೀತಿಯಿಂದ ಗೌರವಿಸ್ಬೇಕು. ಗೌರವ ಅಂದ್ರೆ ಅಪಾರ ಗೌರವ ಕೊಡ್ಬೇಕು ಅವ್ರಿಗೆಲ್ಲ. ಅವ್ರ ಮಕ್ಕಳಿಗೂ ಕೂಡ ಶಿಕ್ಷಣಕ್ಕಾಗಿ ಎಲ್ಲರೂ ನಮ್ಮ ಎಂ ಎಲ್ ಎ ಸಾಹೇಬ್ರು ಅವರು ಈ ಶಿಕ್ಷಣಕ್ಕೋಸ್ಕರ ಬಹಳ ಸಹಾಯ ಮಾಡ್ತಾ ಇದಾರೆ, ಇನ್ನು ಮುಂದೆನೂ ಮಾಡ್ತಾರೆ. ನಮ್ಮ ಕೈಲಾದಷ್ಟು ಎಲ್ಲರೂ ಅವ್ರಿಗೆ ಸಹಾಯ ಮಾಡೋಣ ಅಂತೇಳಿ ನಾನು ನಮ್ಮ ಅವಕಾಶಕ್ಕಾಗಿ.
ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೌರಕಾರ್ಮಿಕ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ನಗರಸಭೆ ಶಿಡ್ಲಘಟ್ಟ ವತಿಯಿಂದ ಪೌರಕಾರ್ಮಿಕ ಪೌರಕಾರ್ಮಿಕ ದಿನಾಚರಣೆ ಆಚರಿಸಿದ್ದೀವಿ. ಕಳೆದ ಎರಡು ವರ್ಷದಿಂದ ಪೌರಕಾರ್ಮಿಕ ಪೌರಕಾರ್ಮಿಕ ದಿನಾಚರಣೆ ಆ- ಆಚರಿಸಿರ್ಲಿಲ್ಲ. ಸೊ ಹಾ ಸಂಕೇತವಾಗಿ ಆಚರಿಸ್ತಿದ್ವಿ, ವಿಜೃಂಭಣೆಯಿಂದ ಆಚರಿಸ್ತಿರ್ಲಿಲ್ಲ. ಸೊ ಈ ಸಾರಿ ಆ, ಇದನ್ನ ಸ್ವಲ್ಪ ಗ್ರ್ಯಾಂಡ್ ಆಗೇ ಮಾಡಿದೀವಿ. ಇದಕ್ಕೆ ನಮ್ಮ ಆ, ಶಾಸಕರು ಕೂಡ ಕೈ ಜೋಡಿಸಿದ್ದಾರೆ, ಅವರು ಕೂಡ ಸಹಕರಿಸಿದ್ದಾರೆ. ಆ, ಹಾ. ಆ, ಈ ವರ್ಷ ನಮ್ದು ಕೌನ್ಸಿಲ್ ಬಾಡಿ ಕೂಡ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿ ಈ ಆ, ದಿನಾಚರಣೆನ ಮ- ಅರ್ಥಪೂರ್ವ ಅರ್ಥಪೂರ್ವಕವಾಗಿ ವಿಜೃಂಭಣೆಯುತವಾಗಿ ಮಾಡ್ಕೊಳ್ಳಲು ಎಲ್ಲರೂ ಸಹಕರಿಸಿದ್ದಾರೆ.
ಧನ್ಯರು. ಸೊ ನಮ್ಮ ನಿಮ್ಮೆಲ್ಲ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಆ, ಸದಾ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಯಾವುದೇ ವಿಚಾರಕ್ಕೂ ತಾವು ಕುಗ್ಗುವಂತ ವಿಚಾರ ಬೇಡ. ಆದ್ಯತೆ ಕೊಡಿ, ಒತ್ತು ಕೊಡಿ. ಈ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಧ್ವನಿ ಆಗ್ಬೇಕಂತ ಹೇಳಿದ್ರೆ, ನಾವೆಷ್ಟೇ ಹೋರಾಟ ಮಾಡಿದ್ರು ಸಾಲದು. ನಮ್ಮಲ್ಲಿ ಆ ಒಂದು ಚೈತನ್ಯ, ಆ ಒಂದು ಶಕ್ತಿ ಬರ್ಬೇಕಂತ ಹೇಳಿದ್ರೆ ಶಿಕ್ಷಣ ಒಂದೇ ಅಸ್ತ್ರ. ಹಾಗಾಗಿ ಎಲ್ಲ ಇರ್ತಕ್ಕಂಥ ಎಲ್ಲ ಒಂದು ಏನಿದೆ ನಮ್ಮ ಒಂದು ದುಶ್ಚಟಗಳಾಗ್ಲಿ, ದುರ್ಗುಣಗಳಾಗ್ಲಿ ಎಲ್ಲ ದೂರ ಮಾಡ್ತಾ, ದಯವಿಟ್ಟು ಶಿಕ್ಷಣ ಕಡೆಗೆ ಆದ್ಯತೆ ಕೊಡ್ತಾ ತಮ್ಮ ಜೀವನ ಜೀವನವನ್ನ ಪ್ರಜ್ವಲಗೊಳಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥ ಒಂದು ಮಾತು ಹೇಳ್ತಾ ನಾನು ಈ ಮಾತು ಮುಗಿಸ್ತೀನಿ. ಸ್ನೇಹಿತರೆ, ಈ ಒಂದು ವಿಚಾರ ನಾವು ಗಮನಿಸ್ಕೊಂಡ್ರೆ ಜೀವನದಲ್ಲಿ ಸಾಕು, ಮತ್ತೇನು ಮಾಡ್ಬೇಕಾಗಿಲ್ಲ. ಅವ್ರು ಹೇಳ್ತಾರೆ, ಸ್ನಾನ ದೇಹವನ್ನ, ಧ್ಯಾನ ಮನಸ್ಸನ್ನ, ದಾನ ಧನವನ್ನ, ಯೋಗ ಜೀವನವನ್ನ, ಪ್ರಾರ್ಥನೆ ಆತ್ಮವನ್ನ, ವ್ರತ ಆರೋಗ್ಯವನ್ನ, ಕ್ಷಮೆ ಸಂಬಂಧಗಳನ್ನ ಪವಿತ್ರಗೊಳಿಸುತ್ತದೆ. ಇವೆಲ್ಲ ವಿಚಾರಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಂತ ಸ್ವಚ್ಛವಾದ ಸುಂದರವಾದ ನಗರ ಕಟ್ಟಲು ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಎರಡು ತೊದಲು ನುಡಿಗಳನ್ನ ತಮ್ಮಲ್ಲಿ ಆಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ನಮಸ್ಕರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವನ್ನೆಲ್ಲ ಸ್ವಚ್ಛಗೊಳಿಸಿ ನಮಗೆಲ್ಲ ಶುಭವನ್ನ ಹಾರೈಸ್ತೀರ. ಹಾಗೆಯೇ ಈ ದೇಶವನ್ನು ಕಾಯೋ ಯೋಧರಾದ್ರೆ ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡುವಂತಹ ನಿಜವಾದ ಯೋಧರು ನೀವೇ. ನಿಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಜನರ ಸೇವೆಯೇ ಜನಾರ್ದನ ಸೇವೆ, ಕಾಯಕವೇ ಕೈಲಾಸ ಅಂತ ಹೇಳಿ ದೇವರನ್ನ ಸ್ಮರಿಸುತ್ತಾ ಜನರ ಎಲ್ಲರ ಆರೋಗ್ಯದ ಕಡೆ ಗಮನವನ್ನು ಸೆಳೆಯುತ್ತಾ ನಮ್ಮ ಎಲ್ಲರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ಭಾವಿಸುತ್ತಿರುವುದಕ್ಕೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸುತ್ತೇನೆ.
ಪ್ರಶ್ನೆ ಏನಂದ್ರೆ, ಪೌರ ಕಾರ್ಮಿಕರಿಗೆ ಕೆಲಸ ಮಾಡೋದಂದ್ರೆ ಸಂಬಳ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಪರವಾಗಿ ಹೋರಾಟ ಮಾಡಿರಲಿ ಜಾಸ್ತಿ ಹೊರತು ನಿಮ್ಮ ವಿರುದ್ಧವಾಗಿ ನಾವು ಯಾವುದೇ ಒಂದು ಸದಸ್ಯರು ನಮ್ಮ ವಿರುದ್ಧವಾಗಿ ಮಾಡಿಲ್ಲ. ಅದರಲ್ಲೂ ನಾವೇನಾದ್ರೂ ತಮಗೆ ತೊಂದರೆ ಕೊಟ್ಟಿದ್ದು ಅಕಸ್ಮಾತ್ ಅನ್ಯತೆ ಭಾವಿಸ್ಬೇಡ್ರಿ. ಕುಮಾರ್ ಅವ್ರಿಗಾದ್ರೆ ತುಂಬಾ ದಿನ ನಾವು ಗಲಾಟೆ ಮಾಡಿಸಿದ್ದೀವಿ, ಏನಪ್ಪಾ ನಿನ್ ಕೆಲಸ ಮಾಡ್ತಾ ಇಲ್ಲ ಅಂತ, ಅದು ನಾವು ಇದು ಮಾಡಿಲ್ಲ. ಆಮೇಲೆ ಲೈಟಿಂಗ್ ಗಲಾಟೆ ಮಾಡೋ ಅವ್ರಿಗೂ ಮಾಡಿದ್ದೀವಿ, ನೀರು ಬಿಡೋರ್ಗೆ ಎಲ್ರಿಗೂ ಗಲಾಟೆ ಮಾಡೋ, ಇದೆಲ್ಲ ನಮ್ಮ ಸ್ವಂತಕ್ಕಾಗಿ ಮಾಡಿಲ್ಲ, ನಿಮ್ಮೆಲ್ಲ ಒಳ್ಳೆ ಕೆಲಸಕ್ಕಾಗಿ ನಿಮ್ಗೆ ಬರಲಿ ಒಳ್ಳೆ ಬುದ್ಧಿ ಬರಲಿ ಅಂತ ಮಾಡಿದ್ವಿ. ಆಮೇಲೆ ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಲು ತಾವೆಲ್ಲರೂ ಇದು ಮಾಡ್ರಿ. ಈ ವೇದಿಕೆಯಲ್ಲಿ ಹಂಚ್ಕೊಂಡಿರುವಂತ.
ಮೊದಲನೇದಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಆ ಕೆಲಸಕ್ಕೆ ತಕ್ಕಂಥ ಪ್ರತಿಫಲ ನಮ್ಮ ತಾಲೂಕಿನಲ್ಲಿ ಹಾಗೂ ನಗರಸಭೆಯಲ್ಲಿ ಅವ್ರಿಗೆ ಸಿಗಬೇಕಾಗಿದೆ. ನನಗೆ ಗೊತ್ತಿರೋ ಮಟ್ಟಿಗೆ ಏನು ಅವರೆಲ್ಲ ತಿಂಗಳಿಗೊಂದ್ಸಲ ಮೂವತ್ತು ದಿನ ಕೆಲಸ ಮಾಡಿ ಸಂಬಳಕ್ಕೆ ನಂಬ್ಕೊಂಡಿರ್ತಾರೋ ಆ ಒಂದು ಸಂಬಳಗಳು ಅವರಿಗೆ ತಿಂಗಳಿಗೆ ಸರಿಯಾಗಿ ಒಂದನೇ ತಾರೀಕು ವೇತನ ಆಗಂತ ವ್ಯವಸ್ಥೆ ನಗರಸಭಾ ಆಡಳಿತ ಆಗಲಿ ಮಾನ್ಯ ಶಾಸಕರಾಗಲಿ ಈ ಕಡೆ ಗಮನ ಹರಿಸಿ ಅವ್ರಿಗೇನು ಮೂವತ್ತನೇ ತಾರೀಕು ಸಂಬಳ ಆಗಂತ ವ್ಯವಸ್ಥೆಯನ್ನು ಮಾಡಬೇಕಂತ ವೇದಿಕೆ ಮೂಲಕ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಅವರಿಗೆ ಈಗಾಗಲೇ ಹೇಳ್ದಂಗೆ ಶಿಕ್ಷಣ ಬಹುಶಃ ಅವರ ಮಕ್ಕಳಿಗೆ ಇವತ್ತು ಸರ್ಕಾರವನ್ನು ಒಂದು ಮನವಿ ಮಾಡ್ತಾ ಏನು ಅಂದರೆ, ಇವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ಫ್ರೀಯಾಗಿ ಅವರ ವಿದ್ಯಾಭ್ಯಾಸವನ್ನು ಮಾಡಿಸ್ಕೊಟ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಇವತ್ತು ಅವರಿಲ್ಲ ಅಂದ್ರೆ ಪಟ್ಟಣ ಸುಂದರ ಇರೋದಿಲ್ಲ. ಆದ್ರಿಂದ ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ಏನು ಈ ಅವರ ಮಕ್ಕಳನ್ನ ಫ್ರೀ ಎಜುಕೇಶನ್ ಕೊಡೋದ್ರಲ್ಲಿ ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರನ್ನ ಮನವಿ ಮಾಡ್ತಾ ಇದ್ದೀವಿ.
ಈ ಒಂದು ದೇಶದ ರಕ್ಷಣೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಪೌರ ಕಾರ್ಮಿಕರು ನಗರದ ಸಾರ್ವಜನಿಕರ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗ್ಲಾರ್ದು. ಒಂದ್ ಮಾತು ಹೇಳ್ತಾರೆ, ರೈತರು ದೇಶದ ಬೆನ್ನೆಲುಬು ಅಂತ, ಅದೇ ಎಲ್ಲ ಸ್ಥಳೀಯ ಸಂಸ್ಥೆಗಳ ಬೆನ್ನೆಲುಬು ಅಂತ ನಾನು ಹೇಳಕ್ ಬಯಸ್ತೀನಿ. ನೀವಿಲ್ಲದೆ ನಾವು ಯಾರೂ ಇಲ್ಲ, ಏನೇನೂ ಇಲ್ಲ. ಒಂದು ಕ್ಷಣ ಪೌರ ಕಾರ್ಮಿಕರು ಇಲ್ಲದೆ ಇರ್ತಕ್ಕಂಥ ಜೀವನ ನೆನೆಸ್ಕೊಂಡ್ರೆ ಸಾಧ್ಯವೇ ಇಲ್ಲ. ಇಡೀ ಜಗತ್ತೇ ಸ್ತಬ್ಧವಾಗೋಗುತ್ತೆ. ಯಾರು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು, ಆದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಯಾರು ಮಾಡೋದಕ್ಕೆ ಮುಂದೆ ಬರೋದೇ ಇಲ್ಲ.
ಇಂತಹ ಒಂದು ಪೌರ ಕಾರ್ಮಿಕರನ್ನ ನಾವು ನೆನೆಸ್ಕೊಳ್ಳುವಂಥದ್ದು, ಅವ್ರಿಗೆ ಸನ್ಮಾನಿಸುವಂತ ಕೆಲಸ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಒಂದು ಒಂದು ಕರ್ತವ್ಯ ಆಗಿರ್ಬೇಕು ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಕೋವಿಡ್ ಸಮಯದಲ್ಲೂ ಕೂಡ ಇಡೀ ಒಂದು ಸಮುದಾಯವೇ ಒಂದು ಹೋರಾಟ ಮಾಡುವ ರೀತಿಯಲ್ಲಿ ಅವ್ರು ಬಂದು, ನಾವೆಲ್ಲ ಜನ ಮನೆಯೊಳಗಿದ್ದ ಸಂದರ್ಭದಲ್ಲಿ ಅವರು ನಾವಿದೀವಿ, ನೀವು ಹೆದರ್ಕೋಬೇಡಿ, ನಿಮ್ಮ ಪ್ರಾಣಕ್ಕೆ ನಮ್ಮ ಪ್ರಾಣ ಪಣ ಇಡ್ತೀವಿ ಅಂತ ಹೇಳಿ ರಸ್ತೆಗಳು ಬರ್ತಾ ಅವತ್ತು ಕೂಡ ಅವ್ರು ಬಿಟ್ಕೊಡದೆ ಎಲ್ಲ ಸ್ವಚ್ಛವನ್ನು ಮಾಡೋ ಕೆಲಸ ಮಾಡ್ತಾ ಕೋವಿಡ್ ವಾರಿಯರ್ಸ್ ಆದ್ರು ಆ ಸಂದರ್ಭದಲ್ಲಿ. ನನಗೆ ನೆನಪಿದೆ, ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ನಾವು ಒಂದು ಪತ್ರಿಕಾ ಮಾಧ್ಯಮದವರು ಒಂದು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡುವ ಒಂದು ಸಂದರ್ಭದಲ್ಲಿ ಕರೋನಾ ವಾರಿಯರ್ಸ್ ಅಂತ ಹೇಳಿ ಹಲವಾರು ಜನ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿದ್ರು. ಅದ್ರಲ್ಲಿ ನಾನು ಕೂಡ ನಿಮ್ಮಲ್ಲಿ ಒಬ್ಬನಾಗಿದ್ದೆ. ನಿಮ್ಮ ಜೊತೆ ಆ ಒಂದು ವೇದಿಕೆ ಹಂಚ್ಕೊಂಡು ನಿಮ್ಮ ಜೊತೆ ಸನ್ಮಾನ ಹಂಚ್ಕೊಳ್ಳೋದಕ್ಕೆ ನಾನು ಕೂಡ ಅತ್ಯಂತ ಸಂತೋಷ ಪಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಉಳಿದಂಗೆ ಸಾಕಷ್ಟು ವಿಚಾರಗಳು ಮಾತಾಡೋದಿದೆ. ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಪೌರ ಕಾರ್ಮಿಕರು ಪಾಪ ಅವರು ಶ್ರಮ ಪಡ್ತಾನೆ ಇದ್ದಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಅವ್ರು ಎದ್ದು ಬಂದು ಸುಮಾರು ಎರಡು ಗಂಟೆವರೆಗೂ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಅವ್ರ ಸಮಸ್ಯೆಗಳು ಪಟ್ಟಿ ತೀರಾ ತೀರಾ ದೊಡ್ಡದೇ ಇದೆ. ಒಂದ್ ರೀತಿ ಹೇಳ್ಬೇಕಂದ್ರೆ ಅವರು ಮನೆಯಿಂದ ವ್ಯವಸ್ಥೆ ರೆಡಿಯಾಗಿ ಆಚೆ ಬಂದ್ಮೇಲೆ ಇಲ್ಲೊಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅವ್ರಿಗೊಂದು ವಿಶ್ರಾಂತಿ ಕೊಠಡಿಯ ಸಮಸ್ಯೆ ನಮ್ಮಲ್ಲಿದೆ, ಅಥವಾ ಒಂದು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಶೌಚಾಲಯಗಳ ಸಮಸ್ಯೆಗಳು ಕೂಡ ಇವತ್ತಿದೆ. ಮತ್ತೆ ಅವ್ರು ಕೆಲಸ ಮಾಡ್ಬೇಕಾದ್ರೆ ಅವ್ರು ಬೇಕಾಗಿರ್ತಕ್ಕಂಥ ಒಂದು ಏನ್ ಹೇಳ್ತಾರೆ ನಾವು ಸ್ವಚ್ಛತಾ ಅಥವಾ ರಕ್ಷಣಾತ್ಮಕ ಪರಿಕರಗಳಾಗಿರ್ಲಿ ಅಥವಾ ಒಂದು ಗಂಬೂಟ್ ಆಗಿರ್ಲಿ, ಗ್ಲೌಸ್ಗಳಾಗಿರ್ಲಿ, ಇವತ್ತು ಕೂಡ ಮರೀಚಿಕೆ ಆಗ್ತಾ ಬರ್ತಾ ಇದೆ ಅವೆಲ್ಲನೂ. ಅಂದ್ರೆ.